ಜೈ ಶ್ರೀಕೃಷ್ಣ. ಹರಿಕಥಾಮೃತಸಾರ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ನಾನು ಇಪ್ಪತ್ತೆಂಟನೇ ಸಂಧಿ, ನಿಮಗೆ ಇಪ್ಪತ್ತೆಂಟನೇ ಸಂಧಿಯಲ್ಲಿ ವಿಘ್ನೇಶ್ವರ ಸ ಸ್ತೋತ್ರ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೇನೆ. ತಮ್ಮ ಹೆಸರು ಹೇಳಿಮ್ಮ.
ವೇದಾ ರಾಘವೇಂದ್ರರಾವ್ ಅಂತ.
ನಮಗೆ ಕೇಳಿಸ್ಲಿಲ್ಲ ಜೋರ.
ವೇದಾ ರಾಘವೇಂದ್ರರಾವ್.
ವೇದಾ ರಾಘವೇಂದ್ರರಾವ್. ಹಾಂ, ತಮಗೆ ನಾನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡ್ತೀನಿ, ಮಾಡ್ಬೋದಾ? ರೆಡಿ ಇದ್ದೀರಾ? ಎಂತಹವರ ಸಹವಾಸ ಸುಖವನ್ನು ಎಂತಹವರ ಸಹವಾಸ ಸುಖವನ್ನು ಕರುಣಿಸು ಎಂದು ಗಣೇಶನನ್ನು ಬೇಡಲಾಗಿದೆ. ಎಂತಹವರ ಸಹವಾಸ ಸುಖವನ್ನು ಕರುಣಿಸು ಎಂದು ಗಣೇಶನನ್ನು ಬೇಡಲಾಗಿದೆ.
ನೋಕನೀಯನ ತುತಿಸುತ್ತಿಪ್ಪ ಸಹವಾಸ ಸುಖವನ್ನು ನೀಡುವಂತೆ ಬೇಡಲಾಗಿದೆ.
ಸಹವಾಸ ಸುಖ ಅಷ್ಟೇ ಕೇಳಿದ್ರೆ ಲೋಕನೀಯನ
ತುತಿಸುತ್ತಿಪ್ಪ ಸಹವಾಸ ಸುಖವನ್ನು.
ವಿವೇಕಿಗಳ, ಯಾಕಂದರೆ ಜ್ಞಾನವಂತರ ಸಂಘ, ಹೌದಲ್ವಾ? ಜ್ಞಾನವಂತರ ಸಂಘ ಬೇಕಿಲ್ಲಿ. ಅದಕ್ಕೆ ವಿವೇಕಿಗಳು, ವಿವೇಕಿಗಳಂದ್ರೆ ಒಳ್ಳೆಯದನ್ನೇ ಇದು ಮಾಡ್ತಾ ಇರ್ತಾರೆ. ಅಂಥವ್ರ ಸಂಘವನ್ನು ಕೊಡುವ, ಸಹವಾಸವನ್ನು ಕೊಡುವಂತ ಗಣೇಶನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಸರಿಯಾದ ಉತ್ತರ. ಈ ನೋಡ್ರಿ, ನೀವು ಇದಕ್ಕೆ ಏನು ಏನು ಕೇಳಿದ್ರ? ಎಂತಹವರ ಸಹವಾಸ ಸುಖ ಕೇಳಿದ್ರು ಯಾರು? ಇದು ಭಕ್ತಾದಿಗಳು ಕೇಳ್ತಾರೆ ಗಣೇಶನನ್ನು. ನೋಕನೀಯನ ತುತಿಸುತಿಪ್ಪ ವಿವೇಕಿಗಳ ಸಹವಾಸ ಸುಖವನ್ನು ಕೊಡುವಂತ ಹೇಳಿದ್ರು ಅಲ್ವಾ? ಇನ್ನು ಮುಂದಿನ ಪ್ರಶ್ನೆಗೆ ಬರೋಣ. ಗಣಪತಿಯು ಗಣಪತಿಯು ಯಾರಿಗೆ ಸಮನೆಂದು ಸ್ತುತಿಸಲಾಗಿದೆ? ಗಣಪತಿಯು ಯಾರಿಗೆ ಸಮನೆಂದು ಸ್ತುತಿಸಲಾಗಿದೆ?
ಧನಪ ವಿಶ್ವಕ್ಸೇನ ವೈದ್ಯ ಅಶ್ವಿನಿಗಳಿಗೆ.
ಇನ್ನೊಂದ್ಸಲಿ ಹೇಳ್ಬಿಡಿ.
ಧನಪ ವಿಶ್ವಕ್ಸೇನ ವೈದ್ಯ ಅಶ್ವಿನಿಗಳಿಗೆ ಸಮನೆಂದು
ವೈದ್ಯಾಶ್ವಿನಿಗಳಿಗೆ ಸಮನೆಂದು ಹೇಳಿದರೆ ಸರಿಯಾದ ಉತ್ತರ. ಧನಪ ವಿಶ್ವಕ್ಸೇನ ವೈದ್ಯ ವೈದ್ಯಾಶ್ವಿನಿಗಳಿಗೆ ಸಮ ಅಂತ ಪರಮಾ ಇವನ್ನ ಗಣೇಶನನ್ನ ಸ್ತುತಿ ಮಾಡಲಾಗಿದೆ.
ಸಮನೆ.
ಓಕೆ, ಇನ್ನು ಮೂರನೇ ಪ್ರಶ್ನೆಗೆ ತಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ ಗಜಾನನ, ಗಣಪತಿ ಗಜಾನನ ಯಾರನ್ನು ಮೋಹಿಸುತ್ತಾನೆ? ಗಜಾನನನು ಯಾರನ್ನು ಮೋಹಿಸುತ್ತಾನೆ?
ಮಂಕುಗಳೆನಿಸಿದ ದೈತ್ಯರನ್ನು
ಮಂಕುಗಳೆನಿಸಿದ ದೈತ್ಯರನ್ನು ಏನ್ ಮಾಡ್ತಾನೆ?
ಮೋಹಿಸುತ್ತಾನೆ.
ಮೋಹಿಸುತ್ತಾನೆ. ಮಂಕುಗಳೆನಿಸಿದ ದೈತ್ಯರುಗಳನ್ನು ಮೋಹಿಸುತ್ತಾನೆ. ಸರಿಯಾದ ಉತ್ತರ. ಗಜಾನನ ನೋಡ್ರಿ ಹೆಂಗ ಮೋಹ ಕೊಡ್ತಾನೆ ಅವ್ರಿಗೆ ಅಂದ್ರೆ, ಮಂಕುಗಳು ಮಂಕುಗಳು ಮಂಕರ ಅವ್ರಿಗೆ ಗೊತ್ತಿರಲ್ಲ ಏನು, ಯಾರ ಒಂದು ಪರಮಾತ್ಮನ ಒಂದು ಇದಾಗ್ಲಿ ಏನು ಗೊತ್ತಿರಲ್ಲ. ಅವ್ರೇನು ಅನ್ಕೊಂತಾರೆ, ಏನೋ ಮ ರಾಮದೇವರು ಈಗ ಬಂದು ಓಡಾಡ್ದ, ಹೆಂಡ್ತಿನ ಹುಡುಕದ ಮಾಡ್ದ, ಅದೆಲ್ಲ ಏನು ಅನ್ಕೊಂಡ್ಬಿಟ್ರು, ನಮ್ಮಂಗೆ ಅವನು ಮಾನವ ಅಂತ ಮೋಹವನ್ನು ದೈತ್ಯರುಗಳಿಗೆ ಉಂಟು ಮಾಡ್ತಾರೆ. ಹಾಂ, ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆಗೆ, ಕೊನೆಯ ಪ್ರಶ್ನೆಗೆ ತಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ.
ಗಣೇಶನನ್ನು ಭಜಿಸದೆ, ಹಾ ಗಣೇಶನನ್ನು ಭಜಿಸದೆ ನಿಜ ಕುಲ ಸಹಿತ ಯಾರು ಸಂಹಾರಗೊಂಡರು? ಇನ್ನೊಂದ್ಸಲಿ ಕೇಳ್ತೀನಿ, ಗಣೇಶನನ್ನು ಭಜಿಸದೆ ಹ್ಮ್ ನಿಜ ಕುಲ ಸಹಿತ ಯಾರು ಸಂಹಾರಗೊಂಡರು?
ಕೌರವೇಂದ್ರನು.
ಜೋರಾಗಿ ಹೇಳಿ.
ಕೌರವೇಂದ್ರನು.
ಕೌರವೇಂದ್ರನ ಸಂಹಾರಗೊಂಡನ, ಸರಿಯಾದ ಉತ್ತರ. ಶ್ರೀಕೃಷ್ಣ ರುಕ್ಮಿಣಿಯರ ಚಾರುದೇಶ್ನ ಕಂದನಿ, ಪಾಪಿ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿದೆ. ಶ್ರೀಕೃಷ್ಣ ರುಕ್ಮಿಣಿಯರ ಚಾರುದೇಶ್ನ ಕಂದನಿ, ಪಾಪಿ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿದೆ. ಸೊಕ್ಕಿದ ರಾವಣನ ಸರ್ವನಾಶ ಮಾಡಿದೆ, ಸೊಕ್ಕಿದ ರಾವಣನ ಸರ್ವನಾಶ ಮಾಡಿದೆ. ಬದರಿ ವಿಶಾಲ್ ಈಶನ ಕೋಸ್ತೋರು ಶಂಕರಾತ್ಮಜ, ವಿಘ್ನರಾಜನೇ ನಿನಗೆ ವಂದನೆ. ಷಣ್ಮುಖಾನನುಜನೇ ವ್ಯಾಸ ಕರುಣ ಪಾತ್ರನೇ, ವಿಘ್ನರಾಜನೇ ನಿನಗೆ ವಂದನೆ, ವಿಘ್ನರಾಜನೇ ನಿನಗೆ ವಂದನೆ. ಅಂಥ ಒಂದು ದೊಡ್ಡ ಒಂದು ಪೊಸಿಷನ್ ಇದ ಇರ ಪೊಸಿಷನ್ನಲ್ಲಿ ಇರೋರು ನಮ್ಮ ವಿಘ್ನೇಶ್ವರ. ಅದಕ್ಕೆ ಅದಕ್ಕೆ ಆರಂಭದಲ್ಲಿ ಯಾವಾಗಲೂ ಗಣೇಶನ ಸ್ತುತಿ ಮಾಡಿ, ಗಣೇಶನ ನೆನೆಸ್ಕೊಂಡು ಗಣೇಶನ ಸ್ತುತಿ ಮಾಡಿಯೇ ನಾವು ಹೊರಗಡೆ ಹೋಗ್ಬೇಕಾದ್ರಾಗಲಿ, ಇದಕ್ಕೆ ಮಾಡ್ಬೇಕಾದ್ರಾಗಲಿ, ಏನಾರು ಮಂಗಳ ಕಾರ್ಯವನ್ನು ಮಾಡ್ಬೇಕಾದ್ರಾಗಲಿ ಮಾಡಬೇಕಾಗಲಿ ಅಲ್ವಾ? ಹಾಂ, ಓಕೆ. ತಾವೇನು ಮತ್ತೇನು ಏನಾರು ತಮ್ಮ ಒಂದು ಹವ್ಯಾಸಗಳು ಬೇರೆ?
Books reading.
Books, ಹಾಂ, ಎಂಥ books ಇದು ಮಾಡ್ತೀರಿ?
Books reading and ಆಧ್ಯಾತ್ಮಿಕ.
ಆಧ್ಯಾತ್ಮಿಕ ಬುಕ್ಗಳನ್ನು ಓದ್ತಾ ಇರ್ತೀರಿ, ಅದು ನಿಮ್ಮ ಹವ್ಯಾಸ. ತುಂಬ ಸಂತೋಷ. ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ವಿದ್ಯಾಲಯದ ವತಿಯಿಂದ ಧನ್ಯವಾದ.
ಪೊಂದಿಹೆವು ಹರಿದಾಸ ದೀಕ್ಷೆ, ಪೊಂದಿಹೆವು ಹರಿದಾಸ ದೀಕ್ಷೆ. ಶ್ರೀರಾಮ ರಕ್ಷೆ ಬಲಭೀಮ ರಕ್ಷೆ, ಶ್ರೀರಾಮ ರಕ್ಷೆ ಬಲಭೀಮ ರಕ್ಷೆ, ಹರಿದಾಸ ಸಂತತಿಯ ರಕ್ಷೆ. ಪೊಂದಿಹೆವು ಹರಿದಾಸ ದೀಕ್ಷೆ, ಪೊಂದಿಹೆವು ಹರಿದಾಸ ದೀಕ್ಷೆ. ಜಗವೆಲ್ಲ ಸತ್ಯ, ಪಂಚಭೇದ ನಿತ್ಯ, ಅನಂತ ಜೀವರ ಒಪ್ಪೇವು. ಜಗವೆಲ್ಲ ಸತ್ಯ, ಪಂಚಭೇದ ನಿತ್ಯ, ಅನಂತ ಜೀವರ ಒಪ್ಪೇವು. ಆನಂದ ತೀರ್ಥರ ಉಪದೇಶದಂತೆ ಎಂದೆಂದು ನಾವು ನಡೆದೇವು. ಹರಿಹಿರಿಯನೆಂಬ ಹರಿಮೂಲನೆಂಬ ಪವನನ ವಾಣಿಯ ಕೇಳೇವು. ಹರಿಹಿರಿಯನೆಂಬ ಹರಿಮೂಲನೆಂಬ ಪವನನ ವಾಣಿಯ ಕೇಳೇವು. ಅಜ್ಞಾನ ತೊಲಗಿಸಿ ಜ್ಞಾನ ಮೂಡಿಸಿ ಬೆಳಗಿರುವ ಶಾಸ್ತ್ರ ವಸವಿದೇವು. ಭೂಲೋಕದಿಂದ ತ್ರಿಧಾಮ ಸೇರಿಸುವ ಹರಿದಾಸ ದೀಕ್ಷೆ ಹೊಂದೇವು, ಪೊಂದಿಹೆವು ಹರಿದಾಸ ದೀಕ್ಷೆ, ಪೊಂದಿಹೆವು ಹರಿದಾಸ ದೀಕ್ಷೆ. ಶ್ರೀಪಾದರಾಜರಿಗೆ ಗುರುವ್ಯಾಸರಾಜರಿಗೆ ಯತಿವಾದಿರಾಜರಿಗೆ ನಮಿಸೇವು. ಶ್ರೀಪಾದರಾಜರಿಗೆ ಗುರುವ್ಯಾಸರಾಜರಿಗೆ ಯತಿವಾದಿರಾಜರಿಗೆ ನಮಿಸೇವು. ಹರಿದಾಸ ಚತುಷ್ಟಯರ ಅನುಗ್ರಹದಿಂದ ಕನಕರ ಮುಂಡಿಗೆಯ ಓದೇವು. ನರನಾಡಿಯಲ್ಲಿ ಚತುರ್ದೇಹದಲ್ಲಿ ಇರುವಂಥ ದೇವನ ಕಂಡೇವು. ನರನಾಡಿಯಲ್ಲಿ ಚತುರ್ದೇಹದಲ್ಲಿ ಇರುವಂಥ ದೇವನ ಕಂಡೇವು. ಅನಾದಿಲಿಂಗವ ಭಂಗವಗೊಳಿಸುವ ರಹಸ್ಯವ ಪೇಳಿದ ದಾಸರ ಶುಭವಾಣಿಯಿಂದ ಬದರಿಯ ಸೇರುವ ಹರಿದಾಸ ದೀಕ್ಷೆ ಪೊಂದೇವು, ಪೊಂದಿಹೆವು ಹರಿದಾಸ ದೀಕ್ಷೆ, ಪೊಂದಿಹೆವು ಹರಿದಾಸ ದೀಕ್ಷೆ. ಶ್ರೀರಾಮ ರಕ್ಷೆ ಬಲಭೀಮ ರಕ್ಷೆ, ಶ್ರೀರಾಮ ರಕ್ಷೆ ಬಲಭೀಮ ರಕ್ಷೆ, ಹರಿದಾಸ ಸಂತತಿಯ ರಕ್ಷೆ ಪೊಂದಿಹೆವು ಹರಿದಾಸ ದೀಕ್ಷೆ, ಪೊಂದಿಹೆವು ಹರಿದಾಸ ದೀಕ್ಷೆ.